ಇದೀಗ ಬಂದಂಥ ಅತಿ ದೊಡ್ಡ ಬ್ರೇಕಿಂಗ್ ಸುದ್ದಿ ಅಂತಲೇ ಹೇಳ್ಬೋದು. ಹೌದು, ಖ್ಯಾತ ತಮಿಳು ನಾಯಕ ನಟ ವಿಜಯಕಾಂತ್ ಅವರು ಸಾವನ್ನಪ್ಪಿದ್ದಾರೆ. ಇದೀಗ ಬಂದಂಥ ಅತಿ ದೊಡ್ಡ ಸುದ್ದಿಯಾಗಿದೆ. ಸದ್ಯ ತಮಿಳುನಾಡು ಚಿತ್ರರಂಗವೇ ಈಗ ಬೆಚ್ಚಿ ಬಿದ್ದಿದೆ. ಕೊರೋನಾ ಸೋಂಕಿನಿಂದ ವಿಜಯಕಾಂತ್ ಅವರು ಬಳಲುತ್ತಿದ್ದರು. ಈ ಕೊರೋನಾ ಸೋಂಕಿನಿಂದ ಬರೋಬ್ಬರಿ ಹದಿನೈದು ದಿನಗಳಿಂದ ಆಸ್ಪತ್ರೆ ಹೆಚ್ಚಿನ ಚಿಕಿತ್ಸೆಯನ್ನು ಕೂಡ ಪಡೆಯುತ್ತಿದ್ದರು ಅಂತ ಹೇಳಲಾಗಿದೆ. ಸದ್ಯ ತೀವ್ರ ಉಸಿರಾಟದ ಸಮಸ್ಯೆಯಾಗಿ ಈಗ ವಿಜಯಕಾಂತ್ ಅವರು ಇದೀಗ ಕೊನೆ ಸೆಳೆದಿದ್ದಾರೆ ಎಂಬ ಮಾಹಿತಿ ಇದೀಗ ತಮಿಳುನಾಡಿನಿಂದ ಬರ್ತದೆ ಸ್ನೇಹಿತರೆ. ಹೌದು, ಇವರು ಅಭಿನಯಿಸಿದ ಸಾಕಷ್ಟು ಸಿನಿಮಾಗಳ ನಾಯಕ ನಟರಾಗಿ ಕೂಡ ಗುರುತಿಸಿಕೊಂಡಿದ್ದರು. ಇನ್ನು ಅಣ್ಣಾ ಡಿ ಎಂ ಕೆ ಪಕ್ಷದಲ್ಲಿ ಕೂಡ ಖ್ಯಾತ ನಾಯಕರಾಗಿ ಎರಡು ಬಾರಿ ಎಂ ಎಲ್ ಎ ಆಗಿ ಕೂಡ ಆಯ್ಕೆಯಾದಂಥವರು. ಇನ್ನು ವಿಜಯಕಾಂತ್ ಅವರ ಸಿನಿಮಾ ಅಂತಂದರೆ ಎಲ್ಲರೂ ಕೂಡ ತುಂಬಾ ಇಷ್ಟಪಡ್ತಿದ್ರು ಅಂತ ಹೇಳ್ಬೋದು. ಯಾಕೆಂದರೆ ತಾವು ಸಂಪೂರ್ಣವಾಗಿ ಆ್ಯಕ್ಷನ್ ಸಿನಿಮಾಗಳಲ್ಲೇ ತೊಡಗಿಸಿಕೊಳ್ತಿದ್ರು ವಿಜಯಕಾಂತ್ ಅವರು. ತಮ್ಮದೇ ಆದ ಛಾಪನ್ನು ಕೂಡ ಮೂಡಿಸಿದ್ರು. ಸುಮಾರು ಇನ್ನೂರೈವತ್ತಕ್ಕೂ ಅಧಿಕ ಸಿನಿಮಾಗಳಲ್ಲಿ ನಾಯಕನಾಗಿ ಅಭಿನಯಿಸಿದಂಥ ಹೆಗ್ಗಳಿಕೆ ಈಗ ವಿಜಯಕಾಂತ್ ಅವರಿಗೆ ಸಲ್ತದೆ ಅಂತಲೇ ಹೇಳ್ಬೋದು. ಇಂಥ ವಿಜಯಕಾಂತ್ ಅವರನ್ನು ಕಳೆದುಕೊಂಡು ಇಡೀ ತಮಿಳು ಚಿತ್ರರಂಗವೀಗ ಕಣ್ಣೀರು ಹಾಕುತ್ತಿದೆ. ಸಾಕಷ್ಟು ಜನ ಅಭಿಮಾನಿಗಳು ಆಸ್ಪತ್ರೆ ಮುಂದೆ ಬಂದು ಈಗ ಬಾಯಿ ಬಡ್ಕೊಳ್ತಾರಂಥ ಘಟನೆಗಳು ನಡೀತದೆ. ಹಾಗೆ ಕೆಲವೊಂದು ಕಡೆ ಸ್ಟ್ರೈಕ್ಗಳು ಕೂಡ ಮಾಡ್ತಿದ್ದಾರೆ. ಇನ್ನು ವಿಜಯಕಾಂತ್ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾವು ಈ ಮೂಲಕ ಕೇಳ್ಕೊಳ್ಳೋಣ. ಮತ್ತಷ್ಟು ವಿಡಿಯೋಗಳೊಂದಿಗೆ ಭೇಟಿಯಾಗೋಣ. ಧನ್ಯವಾದ.